ಹಲೋ ಸ್ನೇಹಿತರೆ, ನೋಡಿರಿ ಒಣ ಮೆಣಸಿನ್ಕಾಯಿನ ಖರೀದಿ ಮಾಡ್ಕೊಂಬಂದಿದ್ಲ ತಂಗಿ. ಇನ್ನೇನು ಖಾರ ಪುಡಿ ಇನ್ನೊಂದು ಸ್ವಲ್ಪ ಇತ್ತು, ಇನ್ನೊಂದು 2-3 kg ಇತ್ತು. ಸೊ ಅದಕ್ಕಿಂತ ಮುಂಚೆನ ತಂದುಬಿಟ್ರಾಯ್ತು, ಖಾರ ಕೊಟ್ಟಿಸಿ ಇಟ್ಕೊಂಡ್ರೆ ಹೆಲ್ಪ್ ಆಕೈತಿ. ಅದಕ್ಕೂ ಮುಂಚೆ ಇನ್ನೊಂದು ಏನಂದರೆ, ಈಗ ಗೃಹ ಪ್ರವೇಶಕ್ಕೆ ಏನಾದರೂ ಖಾರ ಪುಡಿ ಮನೆದನ್ನ ಅಡುಗೆಗೆಲ್ಲ ಕೇಳಿದ್ರೆ ಬೇಕಾಗ್ತದೆ ಅಂಥೇಳಿ, ನನಗೂ ಸ್ವಲ್ಪ ಒಯ್ಲಿಕ್ಕೆ ಅಂಥೇಳಿ, ಹಿಂಗಾಗಿ ಇನ್ನೂ ಸ್ವಲ್ಪ ಬೇಗನೆ ತೊಗೊಂಡು ಬಂದಾಳೆ ನೋಡಿರಿ ಮೆಣಸಿನ್ಕಾಯಿ. ಸ್ವಲ್ಪ ಜಾಸ್ತಿನೂ ತೊಗೊಂಡು ಬಂದಾಳೆ, 12 kg ಏನೋ ತೊಗೊಂಡು ಬಂದಾಳೆ ಅಂತ. ಸೊ ಇದನ್ನೊಂದು ವಾರ ನಾವು ಒಣಗಿಸಿದ್ವಿ. ಇವತ್ತು ಪ್ರೇಮ ಅವರಿಗೆ ಕರೆಸಿದ್ದೀವಿ, ತುಂಬೆಲ್ಲ ಬಿಡಿಸ್ತಾ ಇದ್ದಾರೆ. ತುಂಬೆಲ್ಲ ಬಿಡಿಸಿದಾದ ನಂತರ ಈಗ ಇಮಿಡಿಯೇಟಾಗಿ ಮಷಿನಿಗೆ, ಅಂದರೆ ಖಾರ ಕುಟ್ಟು ಮಷಿನಿಗೆ ಅದನ್ನು ಕಳಿಸ್ಬಿಡ್ತೀವಿ ಪೌಡ್ರ್ ಮಾಡಲಿಕ್ಕೆ. ಸ್ವಲ್ಪ ಎಣ್ಣೆ ಮತ್ತು ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಕೊಟ್ಟು ಕಳಿಸಿದ್ರೆ ಖಾರದ ಪುಡಿ ರೆಡಿಯಾಗಿ ಬರ್ತೈತಿ. ನಂತರ ಅದನ್ನು ಸಾನಿಗೆ ಹಾಕಿ ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ವರ್ಷಂಗಟ್ಲೆ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ಗೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಟೈಮ್ ಬಂದುಬಿಟ್ಟು 9:30 ಆಯಿತು. ಇವತ್ತು ಶನಿವಾರ. ಸೊ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ. ಇವತ್ತು ಮಾರ್ನಿಂಗ್ನೇ ಇರ್ತೈತಿ ಸ್ಕೂಲ್. ಬೆಳಗ್ಗಿನ ಸ್ಕೂಲಿಗೆ ಹೋದ್ರವರು, ಮಾಮಾರು ಡ್ಯೂಟಿಗೆ ಹೋಗ್ಯಾರ. ತಂಗಿದಂತೂ ನೈಟ್ ಶಿಫ್ಟ್ ನಡೆದೈತಿ, ಗೊತ್ತೈತಿ ನಿಮ್ಗೆ. ಸೊ ಇನ್ನು ನಂತರ ಬರ್ತಾಳಕ್ಕಿ. ಮತ್ತು ಕಾವೇರಿ ಇವತ್ತು ರಜೆ ಮಾಡ್ಯಾಳ, ಯಾಕಂತ ಹೇಳ್ತೀನಿ ಮುಂದೆ. ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತೀಗ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರದಿರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಪ್ಪ ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಮತ್ತು ನೀವು ತಕ್ಷಣ ನನ್ನ ವಿಡಿಯೋನ ನೋಡಬಹುದು. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡಿರಿ. ಎಲ್ಲ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋನ ಶೇರ್ ಮಾಡಿರಿ. ಯಾಕಂದರೆ ಸಾಕಷ್ಟು ವ್ಯೂಸ್ ಬರಲಿ ಅಂತ ಹೇಳಿಬಿಟ್ಟು, ಲೈಕ್ಸ್ ಬರಲಿ ಅಂತ ಹೇಳ್ಬಿಟ್ಟು. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ನಿಮಗೇನು ಅನ್ನಿಸ್ತೈತಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಏನಿಲ್ಲ, ಬೆಳಗ್ಗೆ ಅಂತೂ ಇಡ್ಲಿ ಬ್ಯಾಟರ್ ಇತ್ತು ಸ್ವಲ್ಪ. ಸೊ ಇಡ್ಲಿ ಮಾಡಿದೆ, ಚಟ್ನಿ ಮಾಡಿದೆ ಮಕ್ಕಳಿಗೋಸ್ಕರ. ಇವತ್ತು ಮ್ಯಾಗಿ ಬೇಡ, ಇಡ್ಲಿ ಬ್ಯಾಟರ್ ಐತಂತ ಇಡ್ಲಿನ ಮಾಡಿಕೊಟ್ಟೆ. ಸೊ ಟಿಫನ್ ಹಾಕಿ ಕಳಿಸಿದೆ. ಇಲ್ಲಂತೂ ಏನೂ ತಿನ್ನಲ್ಲ ಬೆಳಗ್ಗೆ ಅವ್ರ ಅಷ್ಟು ಬೇಗ ಬೇಗ. ಟಿಫನ್ ಹಾಕಿಕೊಟ್ಟೆ, ಇಬ್ಬರು ಸ್ಕೂಲಿಗೆ ಹೋಗ್ಯಾರ. ಸೊ ಜಸ್ಟ್ ಈಗ ಇನ್ನೊಂದು ಬ್ಯಾಚ್ ನಾನು ಈಗ ಹಾಕಿದ್ದೀನಿ ಇಡ್ಲಿನ. ಜಸ್ಟ್ ಈಗ ಆಫ್ ಮಾಡೀನಿ ಗ್ಯಾಸ್. ನಾನು ಕಾವೇರಿ ಬಿಸಿ ಬಿಸಿಯಾಗಿ ಟಿಫನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು. ಮತ್ತು ರೈಸ್ ಮಾಡೀನಿ, ಸಾರು ಐತಿ. ಮಧ್ಯಾಹ್ನಕ್ಕೆ ಮಕ್ಕಳು ಇವತ್ತು ಮಧ್ಯಾಹ್ನ ಬರ್ತಾರೆ, ಬೇಗ ಬರ್ತಾರೆ. ಸೊ ಮಾಮಾರು ಮಧ್ಯಾಹ್ನ ಬರ್ತಾರೆ ಡ್ಯೂಟಿಯಿಂದ. ಸೊ ಊಟದ ಟೈಮಿಗೆ ಬಿಸಿ ಬಿಸಿ ಚಪಾತಿ ಪಲ್ಯ ಮಾಡಿದ್ರಾಯ್ತು ಅಂತ ಹೇಳಿ ಈಗೇನು ಮಾಡಿಲ್ಲ. ಯಾಕಂದ್ರೆ ಇವತ್ತೇನು ಬಾಕ್ಸಿಂದ ಇಲ್ಲಲ್ಲ ಚಪಾತಿದೆ. ಹಿಂಗಾಗಿ ಅಟ್ಲೀಸ್ಟ್ ಇವತ್ತಾದರೂ ಬಿಸಿದ ಮಾಡಿಕೊಡೋಣ ಮಕ್ಕಳಿಗೆ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿದ್ದೈತಿ. ಮಧ್ಯಾಹ್ನಕ್ಕೆ ಚಪಾತಿ ಪಲ್ಯ ಮಾಡ್ಕೋಬೇಕು.
ಇದಿಷ್ಟು ಕೆಲಸ ಆಗೈತಿ. ನಿನ್ನೆ ಮಷಿನ್ಗೇನು ಬಟ್ಟೆ ಹಾಕಿದ್ವಿ, ನೈಟ್ ನೀರು ಬಂದಿತ್ತು ಅಂತ ಹೇಳಿ. ಸೊ ಮಷಿನ್ ಬಟ್ಟೆನೂ ತೆಗ್ದೀವಿ, ಈಗ ಒಣಗಿ ಹಾಕಕ್ಕೆ ಹೋಗ್ಯಾಳ ಕಾವೇರಿ ಮೇಲೆ. ಮತ್ತು ಗೊತ್ತಿರೋ ಹಾಗೆ ಕೆಲವೊಂದು ಹೊಸ ಬಟ್ಟೆ ಆಗಿರ್ಬೋದು, ಇಲ್ಲ ಮಕ್ಕಳು ಯೂನಿಫಾರ್ಮ್ಸ್ ಆಗಿರ್ಬೋದು, ತಂಗಿ ಡ್ಯೂಟಿ ಡ್ರೆಸ್ಸು, ಮಾಮ ಡ್ರೆಸ್ಸು, ಇವೆಲ್ಲ ಸ್ವಲ್ಪ ಹೊರಗನ ತೊಳಿತೀವಿ ನಾವು. ಮಷಿನಲ್ಲಿ ಅಷ್ಟೊಂದು ಸ್ವಚ್ಛ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಹೆಂಗೂ ಕಾವೇರಿ ರಜಾ ಮಾಡಿದ್ಲ, ಆಕೆಲ್ಲ ಅವ್ನು ತೊಗೊಂಡು ಕೂತಿದ್ಲ. ಅಂದ್ರೆ ಇಷ್ಟು ಬಟ್ಟೆ ತೊಳೆದು ಹಾಕಿದ್ಲು ಈಗ ಆಕಿ. ಅವು ಬಟ್ಟೆ ಅದಾವು ಎಲ್ಲ ಕೂಡಿ ಮೇಲೆ ಒಣಗಿ ಹಾಕಕ್ಕೆ ಹೋಗಾಳು. ನಾನು ಈಗ ಸ್ನಾನ ಮಾಡ್ಕೊಂಡು ಬಂದೆ, ರೈಸ್ ಮಾಡಿದೆ, ಪೂಜೆ ಮಾಡಿದೆ, ರೈಸ್ ಮಾಡಿದೆ, ಇನ್ನೊಂದು ಬ್ಯಾಚ್ ಇಡ್ಲಿ ಮಾಡಿದೆ. ಇನ್ನು ಕಾವೇರಿ ಬಂದರೆ ಟಿಫನ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸರಿ, ಮಾತಾಡೋಣಂತ. ಸ್ನೇಹಿತರೆ, ಒಳಗಡೆ ಏನು ಮಷಿನ್ಗೆ ಹಾಕಿದ್ವಿ ಬಟ್ಟೆ, ಅವನ್ನ ಬಕೆಟಿಗೆ ತೆಗೆದು ಕೊಟ್ಟೆ, ತೊಗೊಂಡು ಹೋಗಾಳ. ಇವಿಷ್ಟು ಬಟ್ಟೆ ಈಗ ಕೈಲೇ ಒಗೆದು ಹಾಕ್ಯಾಳ ನೋಡ್ರಿ, ಈಕೆ ತೊಳೆದು ಹಾಕ್ಯಾಳ. ಅವಿಷ್ಟನ್ನು ಒಣಗಿ ಹಾಕಿ ಬಂದು ಇವನು ಒಣಗಿ ಹಾಕಿ ಬರ್ತಾಳೆ ಮೇಲೆ. ಯಾಕಂದ್ರೆ ಒಣಗಿ ಹಾಕೋದು ಮೇಲೆ ಐತಲ್ಲ, ಸೊ ಹೀಗಾಗಿ ಸ್ವಲ್ಪ ತೊಗೊಂಡು ಹೋಗಿ ಒಣಗಿ ಹಾಕಿ ಬರ್ತಾಳೆ. ಬೆಳಗ್ಗೆ ಎದ್ದು ಇದಿಷ್ಟು ರಾತ್ರಿನ ನೆನೆಸಿಟ್ಟಿದ್ಲು, ಅಂದ್ರೆ ಸ್ವಚ್ಛ ಆಗ್ತಾವಂತ ಹೇಳಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಒಳಗಿನ ಕಸ ತೆಗ್ದಕ್ಕೆ ಅಂದ್ರೆ ಬಟ್ಟೆನ ತೊಗೊಂಡು ಹೋಗ್ಯಾಳ ನೋಡ್ರಿ, ಚಹಾ ಕುಡ್ದಕ್ಕೆ ಅಂದ್ರೆ ಭಾಳ ಇದ್ದು ಬಟ್ಟೆ, ಅದಕ್ಕೋಸ್ಕರ. ನಾನು ಜಸ್ಟ್ ಸಿಂಪಲ್ಲಾಗಿ ಪೂಜೆ ಮಾಡಿದೆ ಇವತ್ತು, ನೋಡ್ತಾ ಇರ್ಬೋದು. ಈಗ ಜಳಕ ಮಾಡಿ ಬಂದು ಸಿಂಪಲ್ಲಾಗಿ ದೇವ್ರ ಪೂಜೆ ಕೂಡ ಆಯಿತು ಸ್ನೇಹಿತರೆ. ಇಲ್ಲೇ ಅಡುಗೆ ಮನೆಯಲ್ಲಿ ಈಗ ರೈಸ್ ಮಾಡೀನಿ. ಏನಾದರೂ ಮಕ್ಕಳು ಅರ್ಜೆಂಟಾಗಿ ಬಂದು ಊಟ ಮಾಡಿದ್ರೆ ಅಂತ ಹೇಳಿಬಿಟ್ಟು, ಇಲ್ಲಾಂದ್ರೆ ಕಾವೇರಿ ಟಿಫನ್ ಒಯ್ದರೂ ಒಯ್ಬೋದು, ರಜಾ ಮಾಡ್ಯಾಳ ಮತ್ತೇನು ಟಿಫನ್ ಅಂತ ನೀವು ಕೇಳ್ಬೋದು. ಅದನ್ನು ಸ್ವಲ್ಪ ಆರಾಮಾಗಿ ನಿಂತು ಮಾತಾಡ್ತೀನಿ ನಾನು. ಅದಕ್ಕೆ ರೈಸ್ ಮಾಡೀನಿ. ಮತ್ತು ಈಗ ಬಿಸಿ ಬಿಸಿದು ಇನ್ನೊಂದು ಬ್ಯಾಚ್ ಇಡ್ಲಿ ಮಾಡೀನಿ. ಬೆಳಗ್ಗೆ ಮಕ್ಕಳಿಗಷ್ಟೇ ಒಂದೇ ಮಾಡಿದ್ದೆ, ಅವ್ರು ಕಟ್ಕೊಂಡು ಹೋಗಿ ಒಂದು ಅಡಿ ಉಳಿದಿದ್ವು ಇಡ್ಲಿ, ಅದನ್ನು ಈಗ ಮುಗೀತಲ್ಲ, ಇದ್ರ ಮೇಲೇ ಇಟ್ಟಿನಿ ಬಿಸಿ ಆಗಲಿ ಅಂತ. ಇಡ್ಲಿ ಉಳ್ದಂಥ ಇಡ್ಲಿನೂ ಕೂಡ ಇದ್ರೊಳಗೆ ಹಾಕಿಟ್ಟಿನಿ, ಬಿಸಿ ಇರ್ತಾವೆ. ನಂತರ ಏನೈತಪ್ಪ ಅಂತಂದ್ರೆ ಇಲ್ಲಿ ಫ್ರಿಜ್ ಒಳಗಿಂದ ಗೋಧಿ ಹಿಟ್ಟು ಎತ್ತಿಟ್ಟೀನಿ, ಕಲಸಿದ್ದಿತ್ತು ನಾದಿದ್ದು ಹಿಟ್ಟು ಚಪಾತಿ ಮಾಡಲಿಕ್ಕೆ. ಸೊ ಮಾಡ್ಕೊಂಡ್ರಾಯ್ತು ಆರಾಮ. ಇದು ಹಾಲು ಹೇಳಿದೆ ಸಾರು ಐತಂತ, ಸೊ ಟೊಮೆಟೊ ಸಾರು ಬಿಸಿ ಮಾಡೀನಿ, ಮಧ್ಯಾಹ್ನ ಊಟಕ್ಕಾಗತ್ತೆ ನಮ್ಗೆ. ಇದು ಚಹಾ ಈಗ ಕಾಕಾಗೆ ಬಿಸಿ ಮಾಡಿ ಉಳ್ದಿದ್ದು. ಮತ್ತು ಇದೊಂದು ಸ್ವಲ್ಪ ಇಡ್ಲಿ ಬ್ಯಾಟ್ರ್ ಇನ್ನೊಂದು ಚೂರು ಉಳ್ದೈತಿ, ಅವು ಇಡ್ಲಿ ತಕ್ಕೊಂಡು ಇದಷ್ಟು ಹಾಕಿಬಿಡ್ತೀನಿ, ಒಂದು ಪ್ಲೇಟ್ ಆಗ್ಬೋದು ಮೇ ಬಿ. ಇದಷ್ಟು ಹಾಕಿಟ್ಬಿಡ್ತೀನಿ, ತಂಗಿ ಬಂದ್ರೆ ಆಕೆಗೆ ಟಿಫನ್ ಮಾಡೋಕ್ಕಾಕೈತಿ ಸ್ನೇಹಿತರೆ. ಇವತ್ತು ಚಟ್ನಿ ಅಷ್ಟ ಮಾಡ್ಕೊಂಡ್ವಿ, ಸಾಂಬಾರು ಏನು ಮಾಡಿಲ್ಲ, ಕೊಬ್ಬರಿ ಚಟ್ನಿ. ಇಡ್ಲಿ ಜೊತೆಗೆ ಚೆನ್ನಾಗಿ ಅನಿಸ್ತೈತಿ ಬಿಸಿ ಬಿಸಿ ಇಡ್ಲಿ ಚಟ್ನಿ, ಹಿಂಗಾಗಿ ಚಟ್ನಿ ಅಷ್ಟ ಮಾಡ್ಕೊಂಡ್ವಿ ನೋಡಿರಿ. ಇದಿಷ್ಟು ಬೆಳಗಿದ್ದೀಗ ರುಟೀನ್ ಮುಗ್ದೈತಿ. ಕೆಲವೊಂದಿಷ್ಟು ಪಾತ್ರೆ ಅದಾವೆ, ಇನ್ನು ಟಿಫನ್ ಮಾಡ್ಕೊಂಡು ಎಲ್ಲ ಕೂಡಿ ಬೆಳಕೊಂಡ್ರೆ ಆಯ್ತು ಅಂತ ಹೇಳಿ. ಈಗಂತೂ ನೋಡ್ರಿ ಎಲ್ಲ ಖಾಲಿ ಖಾಲಿ ಐತಿ, ಮಕ್ಕಳೆಲ್ಲ ಹೋಗ್ಯಾರ.
ಸೊ ಮತ್ತು ಇಲ್ಲೊಂದಿಷ್ಟು ಬುಕ್ಸ್ ಇಟ್ಟೀನಿ, ಗೊತ್ತಿರ್ಬೋದು. ಇದೀಗ ಸದ್ಯಕ್ಕೆ ಈಗ ಏನು ಮನೆ ಕೆಲಸ ನಡೆದೈತಿ, ಅದ್ರದ್ದು ಲೆಕ್ಕಪತ್ರ ಬರೆದಿಟ್ಟಿರ್ತೀನಿ, ಎದೆದಕ್ಕೆ ಎಷ್ಟೆಷ್ಟು ಕೊಟ್ಟೀನಿ ಅಂತ. ಯಾಕಂದ್ರೆ ನನಗೂ ಒಂದು ಲೆಕ್ಕ ಅಂತ ಇರಬೇಕಲ್ಲ, ಅದಕ್ಕೋಸ್ಕರ. ಇಲ್ಲ ನನ್ನ ಸ್ನೇಹಿತರು ನಾಳೆ ಕೇಳ್ಬೋದು ಎಷ್ಟು ಖರ್ಚಾಯ್ತಂತ. ಸೊ ಹೀಗಾಗಿ ಇದ್ರೊಳಗೆಲ್ಲ ನೋಟ್ ಡೌನ್ ಮಾಡಿಟ್ಟಿರ್ತೀನಿ ನಾನು. ಇದು ಬಂದುಬಿಟ್ಟು ನನ್ನ ಕಾರಿಂದ register. So opening balance, opening kilometre ಎಷ್ಟಿತ್ತು, ಕ್ಲೋಸಿಂಗ್ ಕಿಲೋಮೀಟ್ರ್ ಎಷ್ಟಾಯಿತು, ಯಾವ ಊರಿಗೆ ಹೋತು, ಯಾವ ಡೇಟಿಗೆ ಹೋಯಿತು, ಮತ್ತು ಟೋಟಲ್ ಕಿಲೋಮೀಟ್ರ್ ಎಷ್ಟು ಓಡ್ತು, ಅದಕ್ಕೆ ಎಷ್ಟು ದುಡ್ಡು ಬಂತು, ಇದೆಲ್ಲನೂ ಇದ್ರೊಳಗೆ ಇರ್ತೈತಿ. ಸೊ ಇವೆರಡು ಸುಮ್ಮ ಹಂಗೆ ನನ್ನ ಸಮಾಧಾನಕ್ಕೆ ಮೇಂಟೈನ್ ಮಾಡ್ಕೊಳ್ತೀನಿ ಎರಡು. ನೋಡ್ರಿ, ಅವನು ಹಾಕಿ ಬಂದ್ಲ, ಈಗ ಇನ್ನೂ ಐತಾಳ ನೋಡ್ರಿ ಪಟ್ಟಿ ಕಾವೇರಿ. ನಾ ಉಳ್ದಂಥದ್ದು ಮಾಡ್ಕೊಳತ್ತೀನಿ, ಆಕಿ ಪಾಪ ಅರ್ಬಿ ಒಗ್ದು ಹಾಕಿದ್ಲ. ಇರಪ್ಪ ಕಾಕಾಗ ಅಂದೇನೋ ಇನ್ನೊಮ್ಮೆ? ಹಾಂ, ಚಾ ಕುಡ್ದು ಹೋದ್ ನಂಗೆ ಹೋದ್ನ ಕುಡ್ದೋದ? ಹೇಳ್ತೀನಿ ಸ್ನೇಹಿತರೆ, ಯಾಕೆ ರಜಾ ಮಾಡ್ಯಾಳ ಅಂತ ಹೇಳಿಬಿಟ್ಟು. ನೀವು ಕೇಳ್ತಾನೆ ಇರ್ತೀರಿ, ಭಾಳ ಕನ್ಸರ್ನ್ ತೋರಿಸ್ತೀರಿ ಕಾವೇರಿ ಬಗ್ಗೆ. ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಹೇಳಿದೆ ನಾನು ಕಾವೇರಿ ಇವತ್ತು ರಜಾ ಮಾಡ್ಯಾಳ ಅಂತೇಳಿ. ಯಾಕೆ ರಜಾ ಮಾಡ್ಯಾಳಪ್ಪ ಅಂತಂದ್ರೆ, ಈಗ ಒಂದು 6-7 ತಿಂಗಳದಿಂದ ಅಂದ್ರೆ ಆಕಿದು ಯಾವುದು ಡೇಟ್ಸ್ ಕೊಟ್ಟಿದ್ದಿಲ್ಲ ಕೋರ್ಟಲ್ಲಿ. ಕೆಲವೊಂದು ಅವರು ಕೂಡ ಟ್ರಾನ್ಸ್ಫರ್ ಎಲ್ಲ ನಡೆದಿದ್ವು ಅಂತ ಜಡ್ಜಸ್ಸದ್ದು. ಹೀಗಾಗಿ ಈಗ ಒಂದು 6 ತಿಂಗಳು ಹೋಗಿರ್ಲೇನ ಇಲ್ಲ. ಇವತ್ತು ಕೋರ್ಟದ್ದು ಡೇಟ್ ಐತಿ, ಸೊ ಕೋರ್ಟಿಗೆ ಹೋಗ್ಬೇಕಾಕಿ. ಹೀಗಾಗಿ ಈರಪ್ಪ ಕಾಕನ ಜೊತೆ ಮಾಡಿ ನಾನು ಇವತ್ತು ಕಳ್ಸೋಕಿದ್ದೀನಿ. ಅದಕ್ಕೋಸ್ಕರ ರಜೆ ಮಾಡ್ಯಾಳ. ಇಫ್ ಏನಾರ ಬೇಗ ಮುಗೀತಂದ್ರೆ ಹಾಫ್ ಡೇ ಮೇಲೆ ಕೆಲಸಕ್ಕೂ ಹೋಗೋಕಿದ್ದಾಳೆ. ಅದಕ್ಕೋಸ್ಕರ ರೈಸ್ ಮಾಡೀನಿ, ಡಬ್ಬಿ ಒಯ್ದ್ರು ಒಯ್ತಾಳೇನೋ ಅಂತ ಹೇಳ್ಬಿಟ್ಟು. ನಾವೆಲ್ಲ ಅಲ್ಲೇ ಏನಾರು ತೊಗೊಂಡು ತಿನ್ನಂತೀವಿ, ಬಟ್ ಆಕೆ ಏನು ಮಾಡ್ತಾಳೆ ಅಂದ್ರೆ ಹ್ಞೂ ಅಂತ ಹೇಳಿ ಹೋಗ್ತಾಳೆ, ತೊಗೊಂಡು ತಿನ್ನಂಗೇನ ಇಲ್ಲ. ಅದಕ್ಕೋಸ್ಕರ ಟಿಫನ್ ಬಾಕ್ಸ್ ಒಯ್ಯೋದು ಬೆಟ್ರ್ ಅಂತ ಹೇಳಿ ಸ್ವಲ್ಪ ಮಾಡೋಂಗೆ ರೈಸ್ ಮಾಡಿಟ್ಟೀನಿ, ಒಯ್ತಾಳೆ ಇಲ್ಲೋ ಗೊತ್ತಿಲ್ಲ. ಈ ಥರ ಒಂದು 6-7 ತಿಂಗಳಾತು ಯಾವುದೋ ಕೇಸ್ ಮೂಮೆಂಟನ ಆಗಿಲ್ಲ. ನೀವು ಕೇಳ್ತಾನೆ ಇದ್ರಿ ಏನಾಯಿತು, ವಿಚಾರ ಮಾಡಿರಿ ಕಾವೇರಿ ಬಗ್ಗೆ, ಪಾಪ ಇನ್ನೂ ಚಿಕ್ಕವಳು, ಆಕೆ ಬಗ್ಗೆ ವಿಚಾರ ಮಾಡಿರಿ, ಆಕೆ ಲೈಫ್ ಬಗ್ಗೆ ಏನಾದರೂ ಒಂದು ಡಿಸಿಷನ್ ತೊಗೊಳ್ರಿ ಅಂಥೇಳಿ ನೀವು ಭಾಳನ ಕೇಳ್ತಾನೆ ಇರ್ತೀರಿ, ಕನ್ಸರ್ನ್ ತೋರಿಸ್ತೀರಿ. ಎಲ್ಲರಿಗೂ ಧನ್ಯವಾದ. ನಮಗೂ ಕೂಡ ಚಿಂತೆ ಐತಿ, ಯಾಕಂದ್ರೆ ನನ್ನ ಲೈಫ್ ಆದಂಗೆ ಆಕಿ ಲೈಫ್ ಆಗಬಾರ್ದು ಅನ್ನೋದು ನಂದು ಮೇನ್ ಇಂಟೆನ್ಷನ್ ಅಂತಲೇ ಹೇಳ್ಬಹುದು. ಬಹಳನ ನಾನು ಕೂಡ ಅದನ್ನು ಪ್ರಯತ್ನದಲ್ಲೇ ಇದ್ದೀನಿ. ಯಾಕಂದ್ರೆ ಅದು ಆಕೆ ಕೋರ್ಟಿಗೆ ಹೋಗ್ಬಿಟ್ಟಾಳ ಅಂದಮೇಲೆ ಅಲ್ಲೇನೆ ಇತ್ಯರ್ಥ ಆಗೋರ್ಗೆ ಏನು ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ. ಮತ್ತು ಆ ಕಡೆ ಗಂಡನ ಮನೆ ಕಡೆಯಿಂದಂತೂ ಯಾರು ಏನು ರೆಸ್ಪಾನ್ಸನೇ ಇಲ್ಲ. ಏನೋ ಸುಧಾರಿಸಿ ಏನೋ ಹೆಂಗಾರ ಮಾಡಿ ನಾನು ಬಗೆಹರಿಸ್ಬೇಕಂದ್ರೆ ಆ ಕಡೆಯಿಂದನೂ ಬರಬೇಕಲ್ಲ, ಚಪ್ಪಾಳೆ ಒಂದೇ ಕೈಲಂತೂ ಆಗಂಗಿಲ್ಲ. ಹೀಗಾಗಿ ಅವ್ರು ಇನ್ನೂವರೆಗೆ ಕೋರ್ಟಿಗೂ ಹಾಜರಾಗಿಲ್ಲ ಇಷ್ಟು ದಿವಸ ಆದ್ರೂ ಕೂಡ. ನೋಡಬೇಕು ಏನು ಅವ್ರಿಗೇನೋ ವಾರಂಟ್ ಎಲ್ಲ ಇಶ್ಯೂ ಮಾಡ್ತೀವಿ ಅಂತಂದಾರ, ಮಾಡಿದ್ರೆ ಅವರೇ ಕರ್ಕೊಂಡು ಬರ್ತಾರೆ. ಸೊ ಅಲ್ಲಿಂದ ಏನು ಅಂದ್ರೆ ಕೇಸ್ ಒಳಗೆ ಏನು ಮೂಮೆಂಟ್ಸ್ ಆಗ್ತಾವು, ಏನು ಅಪ್ಡೇಟ್ಸ್ ಆಗ್ತಾವೆ, ಅದು ನಿಮ್ಗೆ ಕೊಟ್ಕೊಂತನ ಹೋಗ್ತೀನಿ ನಾನು. ಒಟ್ಟಿನಲ್ಲಿ ನಮಗೂ ಕ್ಲಿಯರ್ ಆದಷ್ಟು ಲಘು ಆದ್ರೆ ಚಲೋ ಅಂತ ನಮಗೂ ಅನಿಸ್ತೈತಿ. ಯಾಕಂದ್ರೆ ಹೆಣ್ಮಕ್ಳದ್ದು ಗೊತ್ತೈತಿ, ಅದ್ರಾಗ ಇನ್ನೊಬ್ಬರ ಹೆಣ್ಮಕ್ಳನ್ನ ನಾವು ನಮ್ಮ ಜವಾಬ್ದಾರಿ ಮೇಲೆ ಇಟ್ಕೊಂಡಿವಿ ಅಂದ್ರೆ ಇನ್ನೂ ಜಾಸ್ತಿ ಒಂದು ನಮ್ಮ ಮೇಲೆ ಇನ್ನೂ ಒಂದು ಹೆಚ್ಚಿನ ಜವಾಬ್ದಾರಿ ಇರ್ತೈತಿ. ಹೌದು ಸ್ನೇಹಿತರೆ, ಅದಕ್ಕೋಸ್ಕರ ನಾವು ಕೂಡ ಅದ ಒಂದು ಇದ್ರೊಳಗೆ ಅದೇವು ನೋಡ್ರಿ. ಏನಿಲ್ಲ, ನೋಡೋಣ ಏನೇನಾಗ್ತೈತಿ, ಎಲ್ಲ ದೇವ್ರ ಇಚ್ಛೆ ಅಂತ ಹೇಳ್ಬೋದು. ಅದರೊಂದಿಗೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ಒಳ್ಳೆ ಹಾರೈಕೆ ಕೂಡ ಇದ್ದೇ ಇರ್ತೈತಿ. ಅದೇ ನೀವು ಭಾಳ ದಿನ ಆಗಿತ್ತು ಕೇಳ್ತಾನೆ ಇದ್ರಿ, ನಾನು ಹೇಳಿದ್ದಿಲ್ಲ, ಅದಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಬಾ ಅಂತ ಅನ್ಲಕ್ಕಿ ನಾನು ಹೋಗಿರ್ತೀನಿ ಆಲ್ಮೋಸ್ಟ್, ಆದರೆ ಇವತ್ತು ಇಲ್ಲಪ್ಪ ಕರ್ಕೊಂಡು ಹೋಗು ನೋಡೋಣ, ಇನ್ನೂ ಇವತ್ತು ಸ್ಟಾರ್ಟ್ ಆಗ್ತೈತೇನೆ ಇಲ್ಲ. ಇವತ್ತು ಅಜ್ಜ ಅಂತಾಳಕಿ ನಮ್ಮ ಕಾಕಾರಿಗೆ, ಸೊ ಅಜ್ಜನ ಕರ್ಕೊಂಡು ಹೋಗು, ಹಂಗೇನಾರ ಆದ್ರೆ ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳೇನಿ ಸ್ನೇಹಿತರೆ. ಯಾಕಂದ್ರೆ ಮನೆ ಕಡೆನೂ ಕೆಲಸ ನಡೆದವಲ್ಲ, ಅದಕ್ಕೋಸ್ಕರ. ಮತ್ತು ಇದೇ ಹೇಳೋದಿತ್ತು. ಮನೆದಂತೂ ತೋರಿಸಿದೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಒಳಗಡೆದೆಲ್ಲನೂ ಎಷ್ಟು ಸಾಧ್ಯ ಅಷ್ಟಂತೂ ಕಂಪ್ಲೀಟ್ ಆಗೈತಿ. ಏನು ಅದ್ರ ಬಗ್ಗೆ ಎರಡು ಮಾತಿಲ್ಲ, ಎಲ್ಲ ಅನುಕೂಲ ಆಯಿತು. ಒಟ್ಟು ಎಲ್ಲರ ಒಂದು ಸಹಕಾರದಿಂದ, ಸಪೋರ್ಟಿಂದ ಒಳಗಡೆದ್ದು ಮನೆ ಒಳಗಡೆ ಏನೆಲ್ಲ ಆಗಬೇಕು ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಹೊರಗಡೆದಂದ್ರೂ ಏನಿಲ್ಲ, ಮೇನ್ ಅಂದ್ರೆ ಹೇಳ್ದ ಹಾಗೆ ಕಂಪೌಂಡು ಸ್ವಲ್ಪ ಹುಳ ಉಪ್ಪಡಿದು ಸ್ವಲ್ಪ ಭಯ ಆಗ್ತೈತೆ ಅಲ್ಲೇ. ಆಮ್ಯಾಗ ಹಿಂದಿಂದ ನೀರೂ ಭಾಳ ಬರ್ತಾವು, ಮತ್ತು ಮುಂದೆ ಮಕ್ಳು ಗಿಕ್ಳು ಆಟ ಆಡಕತ್ರ ಹೋಗಿ ಏನು ಬೀಳುವಂಥ ಚಾನ್ಸಸ್ಸು ಐತಿ, ಎತ್ತರಕ್ಕಿರೋದ್ರಿಂದ ಸ್ವಲ್ಪ ಭಯ ಕೂಡ ಐತಿ. ಅದಕ್ಕೆ ಆದಷ್ಟು ಬೇಗನೆ ಕಂಪೌಂಡ್ ಒಂದು ಮಾಡ್ಕೋಬೇಕು ನಾನು. ತನು ಬರ್ತಾಳೆ, ಮಕ್ಳು ಬರ್ತಾರ ಆಡಕ್ಕೆ, ಹಿಂಗಾಗಿ ಆದಷ್ಟು ಬೇಗನೆ ಕಂಪೌಂಡ್ ಆದ್ರೆ ಅದೊಂದಾದ್ರೆ ಬೆಸ್ಟ್ ಅಂತ ಹೇಳ್ಬೋದು. ನೋಡೋಣ, ಇರ್ತಿರ್ತಾ ಮಾಡ್ಕೊಂಡ್ರಾತು. ಈಗಂತೂ ಬಜೆಟ್ ಈಗ ಗೃಹ ಪ್ರವೇಶ ಮಾಡೋದನ್ನ ಒಂದು ಮೇನ್ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಖಾಲಿ ಆಗೀನಿ. ಈಗ ಅದಕ್ಕೆ ಮೊದಲು ಗೃಹ ಪ್ರವೇಶದ ಕಡೆ ನಾನು ಕೂಡ ಜಾಸ್ತಿ ಇದನ್ನು ಕೊಡಾಕತ್ತೀನಿ. ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಗೃಹ ಪ್ರವೇಶ ಮುಗಿಸ್ಕೊಂಡು ಸಾಧ್ಯ ಆದ್ರೆ ನಂತರ ಕಂಪೌಂಡ್ ಗಿಂಪೌಂಡ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಮತ್ತು ಸ್ನೇಹಿತರೆ, ಗೃಹ ಪ್ರವೇಶಕ್ಕೆ ನಿಮಗೂ ಎಲ್ಲರಿಗೂ ಇನ್ವಿಟೇಷನ್ ಐತಿ. ಅಡ್ರೆಸ್ ಗೊತ್ತಿಲ್ಲ ಅಂತ ಸಾಕಷ್ಟು ಜನ ಈಗ ಆಲ್ರೆಡಿ ಕಮೆಂಟ್ಸ್ ಬರ್ತಾ ಇದಾವೆ. ನಾನು ಇಲ್ಲಂತೂ ಅಡ್ರೆಸ್ ಅಂತೂ ಹಾಕ್ಲಿಕ್ಕೆ ಆಗಂಗಿಲ್ಲ ಕಮೆಂಟ್ ಸೆಕ್ಷನಲ್ಲಿ, because of social media ಇರಲಿ, ಸೆಕ್ಯೂರಿಟಿ ಪರ್ಪಸ್ ಬೇಡ ಅಂತ ಅನ್ಕೊಂಡಿದ್ದೀನಿ. ಬಟ್ ನಾನು ನಂಬರ್ ಕೊಡ್ತೀನಿ, ಆ ನಂಬರಿಗೆ ನೀವು ಬಂದು ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಅಡ್ರೆಸ್ ನಿಮ್ಗೆ ಹೇಳ್ತೀನಿ. ಸಾಧ್ಯ ಆದ್ರೆ ಪಿಕ್ ಮಾಡೋಕ್ಕೂ ಕಳಿಸ್ತೀನಿ. ಎಲ್ಲರೂ ತಪ್ಪದೆ ನನ್ನ ಮನೆ ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ ನೋಡ್ರಿ. ಎಲ್ಲರಿಗೂ ಇನ್ವಿಟೇಷನ್ ಐತಿ. ಸದ್ಯದಲ್ಲೇ ನಾನು ಡೇಟ್ ಕೂಡ ಹೇಳ್ತೀನಿ ನಿಮ್ಗೆ. ಮತ್ತು ಮನೆ ಕೂಡ ನೋಡಿದ್ರಿ, ಹೆಂಗಾಗೈತಿ ಏನಾಗೈತಿ ಅದನ್ನು ಕೂಡ ತಿಳಿಸ್ರಿ.
ಮತ್ತು ಎಲ್ಲ ನನ್ನ ಮನೆಯ ಫೈನಲ್ ಲುಕ್ ನೀವು ನನ್ನ ಏನಪ್ಪ ಅಂದ್ರೆ ಗೃಹ ಪ್ರವೇಶದ ದಿನಾನ ನೋಡೋದಾಗ್ತೈತಿ. ಈಗ ನಂತರ ಮತ್ತು ಯಾವುದೇ ವಿಡಿಯೋನ ಶೇರ್ ಮಾಡೋಂಗಿಲ್ಲ. ಪೇಂಟಿಂಗ್ ಗಿಂಟಿಂಗ್ ಆಗಿದ್ದು ಎಲ್ಲನೂ ಕೂಡ ಫೈನಲ್ ಆಗಿ ಆವತ್ತಿನ ದಿವಸನ ನೋಡಿರಂಥ ಸ್ನೇಹಿತರೆ, ತಪ್ಪದೆ ಎಲ್ಲರೂ ಬರ್ರಿ. ಸ್ನೇಹಿತರೆ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನರ್ಗುಂದದಲ್ಲಿ ನನ್ನ ಅಕ್ಕನ ಮಕ್ಕಳದ್ದು ಗ್ಯಾದ್ರಿಂಗ್ ಇತ್ತು. ಸೊ ಅಭಿಷೇಕ್ ಆ್ಯಂಡ್ ಅನನ್ಯ ನೋಡ್ರಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ಅಭಿಷೇಕನ್ ಡ್ಯಾನ್ಸು. ಎಷ್ಟೊಂದು ಮುದ್ದು ಮುದ್ದಾಗಿದ್ದಾರೆ ಇಷ್ಟರು ಕೂಡ. ಹಾಗೆ ನನ್ನ ಮಗ ಅಂತೂ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನಂತ ಅಂದ್ಕೊಂಡಿರಲೇನೇ ಇಲ್ಲ. ತೋರಿಸ್ತಾ ಇದ್ದೀನಿ ನೋಡ್ರಿ, ಮಾರ್ಕ್ ಮಾಡಿ. ಮುಂದೆ ಎತ್ತರದವ್ನು ನಿಂದ್ರಿಸ್ಬಿಟ್ಟಾರ ಪಾಪ, ಅವ್ನು ಹಿಂದಿದ್ದಾನ. ಆದ್ರೆ ಸಖತ್ತಾಗಿ ಮಾಡ್ಯಾನ ಡ್ಯಾನ್ಸ್. ನೀವು ನೋಡಿ ಹೇಳ್ರಿ ಹೆಂಗಾಗಿದೆ ಡ್ಯಾನ್ಸ್ ಅಂತ ಹೇಳಿ. ಸಾಂಗ್ ಅಂತೂ ಹಾಕ್ಲಿಕ್ಕೆ ಬರೋಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಕಾಪಿರೈಟ್ ಬೀಳ್ತೈತೆ ನಮ್ಗೆ. ಅದಕ್ಕೋಸ್ಕರ ನಾನು ವಯಸ್ಸು ಕೊಡಾಕತ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾನ. ಅವ್ನು ನೋಡಿದ್ರೆ ಅನ್ಸಂಗಿಲ್ಲ ಅವ ಈ ಥರ ಎಲ್ಲ ಮಾಡ್ತಾನ ಅಂಥೇಳಿ. ಆದ್ರೆ ಸ್ಕೂಲ್ ವಿಷಯದಾಗ, ಅವ್ರ ಮಿಸ್ ವಿಷಯದಾಗ ಅವ್ರು ಹೇಳ್ದಂಗೆ ಕೇಳ್ತಾನಂತ ಹೇಳ್ಬೋದು. ಅಷ್ಟೊಂದು ಹೆದರಿಕೆನೂ ಐತಿ ಮತ್ತು ಒಟ್ಟು ಸ್ಕೂಲದ್ದೆಲ್ಲನೂ ಮಾಡ್ತಾನೆ ನೀಟಾಗಿ ಅಂತ ಹೇಳ್ಬೋದು. ಉಳ್ದಿದ್ದಕ್ಕೆಲ್ಲ ಹಠ ಮಾಡ್ಬೋದು ಮನೆಯೊಳಗೆ. ಅದನ್ನು ವಿಡಿಯೋ ಕಳಿಸಿದ್ರು ಮಾಮ, ನೋಡಿ ಇಷ್ಟು ಖುಷಿ ಆಯಿತು. ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾನ ನೋಡ್ರಿ. ನಿಮ್ಗೆ ಗುರ್ತು ಸಿಕ್ಕ ಅಂತ ಅಂದ್ಕೊಳ್ತೀನಿ. ಸಾಧ್ಯ ಆದರೆ ಇನ್ನೊಂಚೂರು ನಿಮ್ಗೆ ಇಲ್ಲೇ ರೈಟ್ ಸೈಡಲ್ಲೇ ಫೋರ್ತ್ ಅದ ನೋಡ್ರಿ. ರೈಟ್ ಸೈಡಲ್ಲೇ ಲಾಸ್ಟಿಂದ ಸೆಕೆಂಡ್ ಬರ್ತಾನೋ ರೈಟ್ ಸೈಡಲ್ಲೇ. ಗೋಲ್ಡನ್ ಕಲರ್ ಶರ್ಟು ಮತ್ತು ಧೋತಿ ಹಾಕ್ಕೊಂಡಿದ್ದಾನು, ಕ್ಯೂಟಾಗಿ ಕಾಣಕತ್ತಿದ್ದ. ಎಲ್ಲ ಮಕ್ಕಳು ಅಷ್ಟನ ಭಾಳ ಚೆನ್ನಾಗಿ ಮಾಡಿದರು. ಇವ್ರದ್ದೆಲ್ಲ ನೋಡಿದ್ರೆ ನಮ್ಮದೆಲ್ಲನೂ ಪ್ರೈಮರಿ ಇವೆಲ್ಲ ನಮಗೂ ನೆನಪಾಗ್ತವೆ. ಗ್ಯಾದ್ರಿಂಗ್ ದಿವಸ ಇದ್ದಿದ್ದೆಲ್ಲನೂ ಎಷ್ಟು ದಿನದಿಂದ ಅದನ್ನು ಪ್ರಾಕ್ಟೀಸ್ ಮಾಡಿ ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ಕಾಯ್ದು ಒಂದೊಂದನ್ನು ಒಂದೊಂದನ್ನು ಜೋಡಿಸ್ಕೊಂಡು ಒಂದು ಕಡೆ ಒಬ್ಬರ ಕಡೆ ಲಂಗ ಇಸ್ಕೊಳ್ಳೋದು, ಒಬ್ಬರ ಕಡೆ ದುಪ್ಪಟ್ಟ ಇಸ್ಕೊಳ್ಳೋದು, ಈ ಥರ ಎಲ್ಲ ಚೌರಿ ಇಸ್ಕೊಳಕ್ಕೆ ಓಡಾಡೋದು ಎಲ್ಲನೂ ನೆನಪಾಗ್ತೈತಿ. ಮೆಮೊರಿ ನಮ್ಮೂ ಎಲ್ಲ ತಾಜಾ ಆಕ್ಕವು ಅಂತ ಹೇಳ್ಬೋದು ನೋಡ್ರಿ. ಈಗೇನು ಫಟ್ ಫಟ್ ಅಂತ ಎಲ್ಲ ರೆಡಿಮೇಡ್ ಸಿಕ್ಬಿಡ್ತಾವೆ ಒಂದು ಇಲ್ಲ, ಎಲ್ಲ ಸ್ಕೂಲ್ನವರ ಜವಾಬ್ದಾರಿ ತೊಗೊಂಡ್ಬಿಟ್ಟಿರ್ತಾರೆ, ಜಸ್ಟ್ ದುಡ್ಡು ಕೊಟ್ಬಿಡೋದು ಅವರಿಗೆ, ಆ ಥರ ಎಲ್ಲನೂ ಇರ್ತೈತಿ. ಆದರೆ ನಮ್ಮ ನಮ್ಮ ಮಕ್ಕಳನ್ನ ರೆಡಿ ಮಾಡಿಸೋದು, ಅವ್ರನ್ನ ಆ ಥರ ಸ್ಟೇಜ್ ಮೇಲೆ ನೋಡೋದು ಅದೊಂದು ಹೆಮ್ಮೆನೂ ಅನ್ಬೋದು, ಖುಷಿನೂ ಅನ್ಬೋದು. ನನಗಂತೂ ಸಖತ್ ಖುಷಿ ಆಯಿತು ನಮ್ಮ ಅಭಿಷೇಕ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಯಾನ ಅಂಥೇಳಿ ನಿಜವಾಗ್ಲೂ. ಆದರೆ ನೀವು ಮಾತ್ರ ತಿಳಿಸ್ಲೇಬೇಕು. ಈ ಒಂದು ನೆಕ್ಸ್ಟ್ ಏನೈತಿ ಅನನ್ಯನ ಡ್ಯಾನ್ಸು. ಅನನ್ಯ ಅಂತೂ ಸೂಪರ್ ಕ್ಯೂಟಿ ಪಾಯ್ ಆಕಿ, ಎಲ್ಲದಕ್ಕೂ ನಂಬರ್ 1 ಅಂತಲೇ ಹೇಳ್ಬೋದು. ಯಾವುದಕ್ಕೂ ಆಕಿದೇನು ಇಲ್ಲ ಕಂಪ್ಲೇಂಟು. ಬಟ್ ಆಕಿ ಪಾರ್ಟ್ನರ ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿತ್ತು, ಅದು ಪುಟಾಣಿ ಅಳ್ತಾನ ಇತ್ತು ಅಳ್ತಾನೆ ಇತ್ತು. ಆಕಿ ಎಷ್ಟು ಅವ್ನ ಕರ್ಕೊಂಡು ಡ್ಯಾನ್ಸ್ ಮಾಡೋಕೆ ನೋಡಿದ್ರು ಕೂಡ ಅವನಿಗೆ ಭಯ ಆಗಿತ್ತು, ಏನೋ ಹಠ ಬಂದಿತ್ತು ಗೊತ್ತಿಲ್ಲ, ಪಾಪ ಅಳ್ತಾನ ನಿಂತಿದ್ದ. ಆದ್ರೆ ಭಾಳ ಚೆನ್ನಾಗಿ ಮಾಡಿದರು. ಮತ್ತು ಡ್ರೆಸ್ ನೋಡಿರಿ, ಕಲರ್ ಅಂತೂ ನನಗಂತೂ ಭಾಳ ಇಷ್ಟ ಆದ್ವು ಇವ್ರ ಡ್ರೆಸ್ ಕಲರ್. ಮತ್ತು ಎಷ್ಟೊಂದು ಕ್ಯೂಟಾಗಿ ಕಾಣಕತ್ತವು. ಏನನ್ರಿ ಹೆಣ್ಮಕ್ಳು ಮುದ್ದು ಮುದ್ದು ನೋಡಿರಿ, ಡ್ರೆಸ್ಸನ್ನು ಅಷ್ಟೇ ಮುದ್ದು ಮುದ್ದಾಗಿರ್ತಾವು. ಮತ್ತು ರೆಡಿ ಮಾಡಿದ್ರಂತೂ ಇನ್ನೂ ಮುದ್ದಾಗಿ ಕಾಣ್ತಾವು. ಡ್ಯಾನ್ಸ್ ಮಾಡಕತ್ರಂತೂ ಗೊಂಬೆ ಗೊಂಬೆ ಕುಣ್ದಂಗೆ ಆಗ್ತೈತಿ. ನಿಜವಾಗ್ಲೂ ಖುಷಿ ಆಯಿತು ನೋಡಿ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ.
ನನ್ನ ಬ್ಲಾಗ್ ಒಳಗೆ ಸಾಕಷ್ಟು ಅವರು ಎಲ್ಲ ನೀವು ವಿಡಿಯೋಸ್ ನೋಡಿರಿ, ಚಿರಪರಿಚಿತರವರು. ಅದಕ್ಕೋಸ್ಕರ ನನಗೆ ಡಾನ್ಸ್ ನೋಡಿದ ತಕ್ಷಣ ಇಲ್ಲ ನಿಮ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಬೇಕಲ್ಲ, ಅಭಿಷೇಕ್ ಅಣ್ಣನೇ ನಿಮಗೂ ಗೊತ್ತಿದ್ದಾರು, ನೀವು ಖುಷಿ ಪಡ್ತೀರಿ ಅಂದ್ಕೊಂಡು ಈ ಒಂದು ಕ್ಲಿಪ್ಪಿಂಗ್ಸ್ಗಳನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ನಿಮಗೂ ಕೂಡ ಇಷ್ಟ ಆಯ್ತು ಅಂದ್ಕೊಳ್ತೀನಿ ಸ್ನೇಹಿತರೆ. ಹೆಂಗೆ ಮಾಡಿದರು ಖಂಡಿತವಾಗ್ಲೂ ತಿಳಿಸ್ರಿ. ಅವರು ಕೂಡ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ ನರಗುಂದದಲ್ಲಿ, ಹೀಗಾಗಿ ಗ್ಯಾದ್ರಿಂಗ್ ಇದ್ದಾಗ ಆ ಥರ ಎಲ್ಲನೂ ಡಾನ್ಸ್ ಮಾಡ್ಯಾರ ನೋಡ್ರಿ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಪುಟಾಣಿಗಳು ಎಷ್ಟು ಚಂದ ಡಾನ್ಸ್ ಮಾಡಕತ್ತಾರ ಅಂಥೇಳಿ. ಆದ್ರೆ ಪಾಪ ಈ ಪುಟಾಣಿಗೆ ಏನಾಗಿತ್ತು ಏನೋ, ಹಠ ಬಂದಿತ್ತು ಗೊತ್ತಿಲ್ಲ. ಅನನ್ಯ ಮಾತ್ರ ಮಸ್ತ್ ಮಾಡಿದ್ಲು. ಇದಾದಮೇಲೆ ಸಾಯಂಕಾಲದ ನೋಡ್ರಿ ರುಟೀನ ಕಂಟಿನ್ಯೂ ಮಾಡ್ತಾಯಿದ್ದೇನೆ ಸ್ನೇಹಿತರೆ.
Welcome back friends. ಮಕ್ಕಳು ಸಾಲಿಂತ್ರ ಬಂದ್ರೆ, ತಂಗಿನೂ ಡ್ಯೂಟಿಂತ್ರ ಬಂದ್ಲ, ನಾಷ್ಟ ಮಾಡಿದ್ವಿ ಎಲ್ಲರೂ. ಮಕ್ಕಳು ಬಂದ್ರೆ ಈಗ ನೋಡ್ರಿ, ಬಾಂಡೆ ತಿಕ್ಕಿದ್ದಿಲ್ಲ, ಸ್ವಲ್ಪ ವಿಡಿಯೋ ಅಪ್ಲೋಡಿಂಗ್ ಅದು ವರ್ಕ್ ಇರ್ತದೆ ನಂದು ಆ ಟೈಮಿಗೆ, ಅದನ್ನ ಮಾಡ್ಕೊತ ಕೂತೆ ನಾಷ್ಟ ಮಾಡಿ. ಈಗ ಇಷ್ಟು ಬಾಂಡೆ ತೊಳೆಯತ್ತೇನೆ ನೋಡ್ರಿ. ಬುರ್ಜಿ ಮಾಡೇನಿ, ಬಿಸಿ ಚಪಾತಿ ಎಷ್ಟು ಹಾಕ್ಬೇಕು ಅಲ್ಲಿ ಬುರ್ಜಿ ತೊಳ್ಕೊ. ಎಗ್ ಬುರ್ಜಿ ಮಾಡೇನಿ, ಡಾಬಾ ಸ್ಟೈಲ್ ಒಳಗೆ ಎಗ್ ಬುರ್ಜಿ. ಈಗ ಇವಿಷ್ಟು ಬಾಂಡೆ ತೊಳೆದು ಚಪಾತಿ ಮಾಡ್ಬೇಕು ಎಲ್ಲರಿಗೂ ಊಟಕ್ಕೆ. ಇವು ಸಿಂಕ್ ಫುಲ್ ಆಗಿದ್ದಕ್ಕೆ ಸಮಾಧಾನ ಆಗಲಿಲ್ಲ ಇಲ್ಲಿ ಚಪಾತಿ ಮಾಡೋಕೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು.
ಸ್ನೇಹಿತರೆ, ಎಲ್ಲ ಬಾಂಡೆ ಎಲ್ಲ ಬೆಳಗ್ಗೆ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದ ನಂತರ ಚಪಾತಿ ಮಾಡಾಕತ್ತೀನಿ ರೀ. ಈಗ ಫಸ್ಟ್ ಚಪಾತಿ ನಮ್ಮ ತನು ಪುಟಾಣಿಗೆ ಹಾಕ್ಕೊಟ್ಟಿನಿ. ಆಕೆಗೆ ಜಾಮ್ ಹಚ್ಕೊಂಡು ತಿನ್ನೋದಂದ್ರೆ ಸಾಸ್, ಟೊಮೆಟೊ ಸಾಸ್ ಅಥವಾ ಕೆಚಪ್ ಹಚ್ಕೊಂಡು ತಿನ್ನೋದಂದ್ರೆ ಭಾಳ ಇಷ್ಟ. ಸೊ ಹೆಂಗಾದರೂ ತಿನ್ನಲಿ, ಒಂದು ಚಪಾತಿ ತಿನ್ನಲಿ ಅಂತ ಅಂದ್ಬಿಟ್ಟು ನಾನು ಕೂಡ ತುಪ್ಪ ಹಾಕಿ ಬೇಯಿಸಿ ಒಂದು ಚಪಾತಿ ಮತ್ತು ಸ್ವಲ್ಪ ಸ್ವಲ್ಪ ಸಾಸ್ ಹಾಕಿ ತಿನ್ನಕತ್ತಳು.
ಮಗಳದು ಹೋಮ್ವರ್ಕ್ ಭಾಳ ಇತ್ತಂತ ಸೋಫೇರೆಲ್ಲ ಕಂಪ್ಲೀಟ್ ಮಾಡಕತ್ತಿದ್ಲಕ್ಕಿ. ಮಮ್ಮಿ ನೀ ಚಪಾತಿ ಮಾಡು, ನಂತರ ಬರ್ತೀನಿ ನಾನು ಅಂಥೇಳಿ. ಸೊ ನನ್ನ ಮಗ ವಿಡಿಯೋಕ್ಕೆ ಹೆಲ್ಪ್ ಮಾಡಕತ್ತಿದ್ದ ನನಗೆ. ಮಮ್ಮಿ ನಾನು ವಿಡಿಯೋ ತೊಗೋತೀನಿ ಅಂತ ಹೇಳ್ಬಿಟ್ಟು, ಸರಿ ಬಿಡಪ್ಪ ತಗೋ ನೀನು, ನಾನು ಚಪಾತಿ ಮಾಡ್ತೀನಿ ಅಂತಂದು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಹೇಳಿದೆ ನಿಮಗೆ, ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಎಗ್ ಬುರ್ಜಿ ಮಾಡಿದ್ದೆ. ಅನ್ನ ಸಾರು ಅಂತೂ ಇತ್ತು ಆಲ್ರೆಡಿ. ಅವನು ಟೈಮಿಗೆ ಬಿಸಿ ಮಾಡಿದ್ರೆ ಆಯಿತು ಚಪಾತಿನ ಅಂತ ಹೇಳಿಬಿಟ್ಟು ನಾನು ಮಧ್ಯಾಹ್ನ ಟೈಮಿಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಮಾಮಾರು ಬರ್ತಾರೋ ಮಧ್ಯಾಹ್ನಕ್ಕೆ, ಅದಕ್ಕೋಸ್ಕರ ಅವ್ರು ಬರೋ ಟೈಮಿಗೂ ಆಯಿತು, ಈಗ ಮಕ್ಳಿಗೂ ಆಯಿತು. ಬಿಸಿ ಆದ್ರೆ ಒಂದು ಚಪಾತಿ ಆದರೂ ತಿಂತಾರೆ, ಇಲ್ಲಾಂದ್ರೆ ಬರೀ ರೈಸ್ ಅಂತಾರೆ. ಆರಿದ್ದು ಚಪಾತಿ ರೊಟ್ಟಿ ಇದ್ರೆ ತಿನ್ನೋದನ್ನ ಇಲ್ಲ. ಅದಕ್ಕೋಸ್ಕರ ಹುಡುಗರ ಸಲುವಾಗಿನ ನಾನು ಮಧ್ಯಾಹ್ನ ಟೈಮಿಗೆ ಇಟ್ಕೊಂಡೆ. ಅವ್ರು ಡಬ್ಬಿ ಒಯ್ದ್ರಂದ್ರೆ ಬೆಳಗ್ಗೆನ ಎಲ್ಲ ಮುಗಿದು ಬಿಟ್ಟಿರ್ತೈತೆ ಅಡುಗೆ. ಮನ್ಯಾಗಿದ್ದಾಗ ಮಾಡಿಕೊಟ್ರಾಯ್ತು ಅಂತಷ್ಟೆ. ಇದೆಲ್ಲ ಆದಮೇಲೆ ಎಲ್ಲರಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿ, ನಂತರ ಮತ್ತು ಸ್ವಲ್ಪ ಕೆಲಸ ಇರ್ತಾವಲ್ಲ, ಸೊ ಅದೆಲ್ಲ ಆಯಿತು, ಈವ್ನಿಂಗದ್ದಾಯಿತು. ಮಕ್ಕಳು ನೋಡಿರಿ ಟ್ಯೂಷನಿಗೆ ಹೋಗಿ ಬಂದಾದ ನಂತರ ಮತ್ತು ಅವ್ರದ್ದು ಹೋಮ್ವರ್ಕ್ ಇರ್ತೈತಲ್ಲ, ಸೊ ಅದನ್ನೇ ಮಾಡ್ಕೋತ ಕೂತಾರ. ಅವ್ರ ಜೊತೆಗೆ ನಮ್ಮ ತನು ಪುಟಾಣಿದೂ ಇದ್ದೇ ಇರ್ತೈತೆ. ಅವ್ರು ಏನು ಮಾಡ್ತಾರೆ ಅದನ್ನೇ ಮಾಡ್ತಾಳೆ ಆಕಿನೂ ಕೂಡ. ಆಕಿನೂ ಆಕಿ ಬುಕ್ಸ್ ಎಲ್ಲ ಮತ್ತು ಸ್ಲೇಟ್ ಎಲ್ಲ ತಗೊಂಡು ಕೂತಿದ್ಲು, ಬರಿತಾನೆ ಇದ್ಲು. ಕೆಳಗಡೆ ಕುಂದ್ರಸಿನಕಿಗೆ ಮ್ಯಾಲನ ಅಲ್ಲಿ ಚಿನ್ನುಗೆ ಭಾಳ ಡಿಸ್ಟರ್ಬೆನ್ಸ್ ಮಾಡಕತ್ತಿದ್ಲಕಿ. ಅದಕ್ಕೆ ಬೇಡ ನೀನು ನೋಡಿ ಇಲ್ಲೆಲ್ಲ ಹರ್ಕೊಂಡು ಕೊಡ್ತಿ, ಇಲ್ಲೇ ಕೆಳಗೆ ಕೊಡಂತ ಕೂಡ್ಸಿ ನೋಡಿರಿ. ಸೊ ಈ ರೀತಿಯಾಗಿತ್ತು ಸ್ನೇಹಿತರೆ ಇವತ್ತಿನ ದಿವಸ. ನಿಮಗೆ ಹೆಂಗೆ ಅನ್ನಿಸ್ತು ಇವತ್ತಿನ ಬ್ಲಾಗ್ ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ನಾ ಮತ್ತೊಂದು ಬ್ಲಾಗನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು.